ಪ್ರಾಮಾಣಿಕ ಹೋರಾಟಗಾರಿಗೆ ಬೆಲೆ ಇಲ್ಲ, ಹೋರಾಟಗಾರಿಗೆ ಬೆಲೆ ಐತೆ ಅಂತ ತಿಳ್ಕೊಂಡು ಕ್ಯಾರೆ ಅವತ್ತ ಹೋರಾಟದಿಂದ ಹಿಂದಕ್ಕೆ ಸೇರ್ಕೊಂಡೆ ನಾನು. ಅದಕ್ಕೆ ಬಂಧುಗಳೇ, ನಿಮಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನಾನು ನೋಡ್ರಿ, ಇಲ್ಲಿ ಯಾವ ರಾಜಕಾರಣಿ ಯಾರು ದೊಡ್ಡವರಲ್ಲ, ಆದ್ರೆ ಜನ ಮನಸ್ಸು ಮಾಡ್ಬೇಕಷ್ಟೇ. ಯಾರು ಪ್ರಾಮಾಣಿಕರಿದಾರ ಅಂತವ್ರನ್ನ ನೀವು ವಿಧಾನಸೌಧದಲ್ಲಿ ಕುಂದಿರ್ಸ್ರಿ. ನೀವು ಯಾಕಾಗೋದಿಲ್ಲ ಅದನ್ನ ನೋಡೋಣ. ಅದನ್ನ ರಾಜೀನಾಮೆ ಕೊಡ್ಬೇಕು ಇವರೆಲ್ಲರೂ. ಏನಿಗಿಲ್ಲ, ಎಲ್ಲ ವೇದಿಕೆಗೆ ಏನು ಬಂದು ಈಗ ಬೆಂಬಲ ಸೂಚಿಸಿ ಹೋಗಿದಾರಲ್ಲ, ನಿಮ್ಮಲ್ಲಿ ಏನಾದರೂ ನಿಜವಾಗಲೂ ಪ್ರಾಮಾಣಿಕ ಕಳಕಳಿ ಇತ್ತಪ್ಪ ಅಂತಂದ್ರ, ನೀವು ಈ ಭಾಗದ ಮಣ್ಣಿನ ಮಕ್ಕಳು ನಿಜವಾಗ್ಲೂ ಆಗಿದ್ರ ಅಂದ್ರ ರಾಜೀನಾಮೆ ಕೊಡಿ ನೀವು ನೋಡೋಣ.
ಯಾರು ಬಂದ ಬಸ್ಸು ಕುಡ್ದ ಪೂರ.
ಸೋಮನೆ ಹಂಗ ಬೆಂಬಲ ಸೂಚಿಸುವುದಲ್ಲ, ರಾಜೀನಾಮೆ ಕೊಡಿ ನಿಮ್ಮ ಸ್ಥಾನಕ್ಕೆ. ಏ ನೀವು ಉತ್ತರ ಕರ್ನಾಟಕ ಭಾಗದಾಗ ಯಾರು ಸಂಬಂಧಪಟ್ಟವ್ರು ಇದಾರಲ್ಲ, ನಿಮ್ಮ ಎಂ ಎಲ್ ಎ ಸ್ಥಾನಕ್ಕೆ, ನಿಮ್ಮ M L C M L C ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ ನೀವು. ಸೋಮನೆ ಬಂದು ಮಾತಾಡಿ ಹೋಗುದಲ್ಲ, ನನಗೆ ನೋವಾಗುತ್ತೆ.
ಗೌಡ್ರು ಕುಡಿದ್ರಿ ಗೌಡ್ರಿ.
ನನಗ ಏನಿದು ರಾಜಕಾರಣ ಅಂದ್ರ ಕೇವಲ ಎ ಸಿ ರೂಮ್ನಾಗ ಕುಂದ್ರದಲ್ಲ, ಸ್ವಾಮಿಯಲ್ಲಿ ಭಾಷಣ ಮಾಡೋದು ಹೋಗೋದು ಆಯ್ತು ಮುಗೀತ್, ಬೆಂಬಲ ಕೊಟ್ಟು ಬಂದ ನಾನು. ಇದೆಲ್ಲ ರಾಜಕಾರಣ. ಮೊದಲು ಜನ ಜನ ಬುದ್ಧಿವಂತರಾಗಬೇಕಾಗೈತೆ. ಜಾತಿ ಜಾತಿ ರಾಜಕಾರಣ ಬಿಡಬೇಕಾಗೈತೆ, ವಂಶಪರ ರಾಜಕಾರಣ ಬಿಡಬೇಕಾಗೈತೆ. ನೀವು ಎಲ್ಲಿವರೆಗೆ ಇದನ್ನು ಬಿಡುದಿಲ್ಲ, ಆಲಮಟ್ಟಿ ಡ್ಯಾಮ್ ಕಂಪ್ಲೀಟ್ ಎಂದು ಹೋಗುದಿಲ್ಲ ಅಂತ ಎಲ್ಲಿ ಹೇಳ್ಬೇಕಲ್ಲ ಹೇಳ್ತೇನೆ ನಾನು. ಬಂಧುಗಳೇ, ಜನ ಏನೈತಲ್ಲ, ನಿಮ್ಗೆ ಯಾರು ಹೋಟ್ ಕೇಳಕ್ ಬರ್ತಾರ, ಒಬ್ಬ ಸಾಮಾನ್ಯ ಮನುಷ್ಯ ನಿಲ್ಲಿಸ್ಕೊಂಡು ನೀವು ಆರಿಸ್ಕೊಂಬರ್ರಿ.
ಅವನ್ಕೆ ಹತ್ತದ್ರಾಗ.
ನೀವು ನಾನು ಬರೆದು ಕೊಡ್ತೀನಿ. ನಾನು ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ರೆ ನಂದೇನಾದ್ರೂ ಪ್ರಾಮಾಣಿಕ ಆದಾಯ ಬಿಟ್ಟೆ ಒಂದೇ ಒಂದು ರೂಪಾಯಿ ನನ್ನ ಏನಾರು ಅಕ್ರಮ ಆಸ್ತಿ ಗಳಿಸಿದ್ರೆ ಚುನಾವಣಾ ಆಯೋಗಕ್ಕೆ ಬಾಂಡ್ ಬರೆದು ಕೊಡ್ತೀನಿ ನಾನು. ಚುನಾವಣಾ ಆಯೋಗ ವಾಸ ಸ್ವಾಧೀನ ಪಡಿಸ್ಕೊಲ್ಲ ಅಂತೇಳಿ. ಇದನ್ನ ಯಾರಾದ್ರೂ ರಾಜಕಾರಣಿ ಘೋಷಣೆ ಮಾಡೋ ತಾಕತ್ತೈತೆ ಅವರಿಗೆ? ಇವರು ರಾಜಕಾರಣಕ್ಕೆ ಬಂದಾಗ ಇವ್ರ ಆದಾಯ ಎಷ್ಟಿತ್ತು, ಇವತ್ತೆಷ್ಟಾಗಿದೆ? ಯಾರ್ಯಾರು ಜನರನ್ನು ಉದ್ಧಾರ ಮಾಡಕ್ ಬಂದಿಲ್ಲ, ಕೃಷ್ಣ ಮೇಲ್ದಂಡೆ ಯೋಜನೆ ಉದ್ಧಾರ ಮಾಡಕ್ ಬಂದಿಲ್ಲ, ಅವ್ರು ಉದ್ಧಾರ ಆಗಕ್ ಬರಕತ್ತಾರ. ಆದ್ರೆ ಇದು ನಮ್ಮ ಜನರಿಗೆ ತಿಳಿತಾ ಇಲ್ಲ ಅಷ್ಟೇ. ಸ್ನೇಹಿತರೆ, ಏನ್ ಮಾಡೋದು? ಸುವರ್ಣ ಸೌಧಕ್ಕೂ ಕೂಡ ನಾನು ಗುರಿ ಹೋಗಿಸಿದೆ ನಾನು. ನಾನು ಒಂದಾನೊಂದು ಸಮಯದೊಳಗೆ ನೋಡಿಲ್ಲ, ಹತ್ತು ವರ್ಷದಿಂದ ನಾನು ಈಗ ಹೊಟ್ಟಪ್ಪ ಅಂತಂದ್ರೆ ಹಿಂಬಾಲ ಪೊಲೀಸರು ಬರ್ತಿದ್ರು, ನನ್ನ ಗಾಡಿಯಲ್ಲಿ ಹೋಗತ್ತೆ ಒಂದು ವ್ಯಾನನ್ನು ಬರ್ತಿತ್ತು. ಬಟ್ ಆದ್ರೆ ಏನ್ ಮಾಡೋದು, ನಮ್ಮಂತ ಹೋರಾಟಗಾರನ ಕುಗ್ಸಿದ್ರು. ನಾನು ಒಂದ್ಮೇಲೆ ಕ್ರಿಮಿನಲ್ ಕೇಸ್ ಇಲ್ಲ ಏನಿಲ್ಲ, ರೌಡಿ ಶೀಟರ್ ಹಾಕಿದ್ರು. ರೌಡಿಗಳಂದ್ರೆ ಯಾರು? ಕೊಲೆ ಸುಲಿಗೆ ಮಾಡೋರು. ಇವತ್ತು ಮುತ್ತು ದೇಸಾಯಿ ಇದಂತ ಒಂದು ನೇತೃತ್ವವನ್ನು ತಗೊಂಡೋಗಿದಾರ. ಇದನ್ನ ಪ್ರತಿಯೊಂದು ಹೆಂಗೆ ಹೋರಾಟ ಆಗ್ಬೇಕಂದ್ರೆ ಇದು ಬಾಗಲಕೋಟೆ ಒಳಗೆ ನಿಲ್ಲಲಿಕ್ಕೆ ಜನ ಸಿಗ್ ಜಾಗ ಸಿಗಬಾರ್ದು, ಹಂಗ ಜನ ಕೂಡ್ಬೇಕು. ಇದು ಯಾರಿಗಾದ್ರೂ ಗುರ್ತತನ್ರಿ ಬೆಂಗಳೂರಿನವ್ರಿಗೆ? ಡಿ ಕೆ ಶಿವಕುಮಾರ್ ಅವರಂತೂ ಯಾವುದೇ ಕಾರಣಕ್ಕೂ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಅಂತೂ ಕೊಡೋದು ನನಗೆ ವಿಶ್ವಾಸ ಐತಿ. ಇದು ಅದೇ ದಕ್ಷಿಣ ಕರ್ನಾಟಕದಲ್ಲಿ ಬಂದ್ ಮಾಡಿ ಕೆಲವೊಂದು ಯೋಜನೆಗಳನ್ನ ಮಾಡಿಕೊಡ್ರಿ ಇದಕ್ಕೆ ದುಡ್ಡು. ಆದ್ರ ಜನ ಮನಸ್ಸು ಮಾಡ್ಬೇಕಷ್ಟೇ. ನಾನು ಹೇಳ್ತಾ ಇದ್ದೀನಿ, ಪ್ರತಿ ಒಂದು ಹಳ್ಳಿ ಹಳ್ಳಿ ನಗರಗಳಲ್ಲಿ ನೀವೇನಾದ್ರೂ ಜಾಗೃತರಾದ್ರಂದ್ರೆ ನೂರಕ್ಕೆ ನೂರರಷ್ಟು ಸಕ್ಸಸ್ ಆಗ್ತದೆ. ಸುಮ್ಮನೆ ಕಾಟಾಚಾರದ ಹೋರಾಟ ಮಾಡಿದ್ರೆ ಇನ್ನೂ ಹತ್ತಲ್ಲ ಇಪ್ಪತ್ತಲ್ಲ ನೂರು ವರ್ಷ ಆದ್ರೂ ಕೂಡ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣ ಆಗೋದಿಲ್ಲ ಅಂತ ನನಗೆ ವಿಶ್ವಾಸ ಐತಿ. ಆದ್ರೆ ಇದು ಪೂರ್ಣ ಆಗ್ಬೇಕಂದ್ರೆ ಜನ ಜಾಗೃತರಾಗಬೇಕು. ಜನ ಜಾಗೃತರಾಗ್ಲಿಲ್ಲ ಅಂದ್ರೆ ಇದೆಂದೂ ಆಗೋದಿಲ್ಲ ಅಂತ ತಿಳ್ಕೊಂಡು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ಹೋರಾಟಗಾರರಿಗೆ ವಿನಂತಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಭೆಯನ್ನು ಉದ್ದೇಶಿಸಿ.